ಮುಗುದಿಲ್ಲ.
ಇವರು ಅಟ್ರ ಪುರ್ದೇಕದಾರ, ಇವ್ರು ಎರಡು ಶಾನ್ಯಾರ ಅದಾರ ಅಂತ ನನಗೆ ಗೊತ್ತೈತಿ.
ಹಾ ಹೌದು.
ಸುಮ್ಮ ಗುದ್ದಾಡೋದು ಭಾಳ ಹೊಡಿ.
ಹಾ
ಹೇ ಸಂಸಾರ ಎಂಬುದು ತುಂಬಿದ ಹೊಳೆಯ ಇದ್ದಂತೆ, ಹಾ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ, ಹುಡುಗಿ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ. ಏ ನೆಂಬಿಗೆ ಎಂಬುದ ಕುಂಬಳಕಾಯಿ ಸಂಗಡ ಚಾಲೋ ಇದ್ದರ ಸಾಕ, ಅಂಬಿಗಾರ ಮೊದಲ ಬೇಕು ನಿಮ್ಮ ಹಂತೆ.
ಅಂತೇಳಿ
ಈಸ ಬರ್ತೈತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಈಸ ಬರ್ತೈತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಹೇ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಆ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ.
ಏನ್ ಮಾಡ್ಬೇಕ್ರಿ ಇವ್ರು?
ಹುಡುಗಿ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ.
ಬೇಕ್ರಿ
ಏ ಉತ್ಸ ನಾರಿ ಸ್ವಚ್ಛ ಇಲ್ಲದ ನಾವನ್ಯಾಗ ಏರಿ ಗೇರಿ ತಪ್ಪಿ ಬರ್ತಾ ಬಳಸಗೊಂಡ ತಿಂದಿ, ಮೊದಲ ನೀರು ಬಡಸ್ಕೋರೆ ನಮ್ಮ ಅಂಬಿಗ್ಯಾನ ಕೈಲೇ.
ತಿಂಡಿಯ ಜೋಲಿ ಎದ್ರ ಸಂಬಂಧ ಪಡಿಸ್ಕೊಳ್ಳೋದು ನೀರ?
ನೀರ
ಹಾ ಅಂದ್ರ ಏನನ್ನಾಗ್ತಿತ್ತಮ್ಮ ನೀನು?
ನೋಡ್ತಮ್ಮ, ಪ್ರತಿಯೊಂದು ಹೆಣ್ಮಕ್ಳು ನಾವ್ನ್ಯಾಗ ಹೋಗ್ಬೇಕಾರ ಏನ್ ಕೇಳ್ತಾನೋ ಅಂಬಿಗ್ಯಾ?
ಹಾ ಏನ್ ಕೇಳ್ತಾನು?
ನಾವಿನ ನಾಲ್ಕೈದು ಪುಟ್ ದೂರ ಇರ್ತೈತಿ
ಹೌದು.
ಅಷ್ಟ ಯವ್ವ ಅಂತ ನಾವು.
ಹಾ ಇವ್ರಿಗೆ ಹಾ ಹಾ ಯವ್ವ ಅಂದ್ಕೂಲೆ ಇವ್ರ ಸಿಗ್ನಲ್ ಅದ.
ಹಾ ಯವ್ವ ಅನ್ಕೊಲೆ ಇವ್ರು ಸಿಗ್ನಲ್,
ಹಾ ಹಾ
ಯವ್ವ ಅನ್ಕೊಲೆ ಗೋಣ್ ಹಾಕಿ ಮ್ಯಾಲ ಹತ್ತಿ ಹತ್ತೆ ಹೋತ ಇಲ್ಲ.
ಏ ಹಂಗೇನಿಲ್ಲ ತಮ್ಮ, ಯವ್ವ ಅಂತ ಕೇಳಿದ ಕೂಡಲೇ ಅಂದ್ರೆ ಹೆಣ್ಮಕ್ಳು ಸಿಗ್ ಸಿಗ್ನಲ್ ಅದ.
ಹಾ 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 ಏನ್ ಮಾಡ್ತಾರು?
ಹ್ಞೂ ಯಪ್ಪ ಅಂದ್ರೆ ಅಂದ್ರೆ ಏನ್ ಮಾಡ್ತಾರು? ಅವ್ನ್ ತಳಗ ಮೂರು ಫುಟ್ ಬಿಟ್ಟು ಬಿಟ್ಟು ಕುಂಡ್ರಸ್ತಾನ.
ದೂರ ಮಾಗಿ.
ನಾವು ಬಿಟ್ಟು ಐದು ಹುಟ್ಟು ಇವ್ರ ತಲೆ ಮೇಲೆ ನೀರು ಹಾಕಿ ಮ್ಯಾಲ ತಗೋತಾನ ನಾವು.
ಹಾ ಹಾ ಹೌದು.
ಹಂಗ ತಗೊಳಂಗಿಲ್ಲ ನಾವು.
ಏನ್ ಕಾರಣ?
ಏನು ಕಾರಣ ಅಂತ ಕೇಳ್ತೀರಾ?
ಹಾ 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 ತಿರುವಲ ತಂಗಿ ನಿನ್ನ ತಂಬೂರು ದಾರಿ ಹಿಡ್ದ ಸೋರುವುದು ಸಂಸಾರ ಬಿಂದಿಗೆ ಅದ.
ಅಂದ್ರೆ ತಿರಬಾರ್ದಲ್ಲ ಇದು, ನೇಮಿಂದಲ್ಲ ಗಡಿಗೆ. ಯಾಕ ನಾವು ನ್ಯಾಗ ನ್ಯಾಗ ಸೇವ ಸಂಸಾರ ಬಿಂದಿಗೆ ಅಂತಾರ. ನಮ್ಮ ಸ್ವಂತ ಶಿಸ್ತಾಳ ಸರಿ.
ಯಾವ ಟೈಮ್ದಾಗ ಸೋರ್ತತ್ ಹೇಳಾಕ್ ಬರೋದಿಲ್ಲ ಗಡಿಗಿದ.
ಹೌದು
ನೀರ್ ಹಾಕಿ ಇವ್ರು ಕುಲ್ಲ
ಯಾವ ಯುಗದಾಗ ಸೋರೈತಿ, ಎಷ್ಟನೇ ತಾರೀಕಿಗೆ ಸೋರೈತಿ,
ಹೌದು
ಮುಂದ ಸೋರು.
ಯಾವ ಯುಗದಾಗ ಸೋರೈತಿ, ಎಷ್ಟನೇ ತಾರೀಕಿಗೆ ಸೋರೈತಿ.
ಹೌದು.
ಹೌದು, ಹೇಳ್ತಾರೆ ಹೇಳ್ತಾರೆ.
ಹೌದಲ್ಲ?
ಹೇ ಭಕ್ತಿ ಎಂಬುದು ನೀವು ಹೇರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಆ ಶಾಂತ ತತ್ವ ಬಾಳಬೇಕ್ರೆ ನಿಮ್ಮ ಅಂತೇಳಿ. ಹುಡುಗಿ ಶಾಂತ ತತ್ವ ಬಾಳಬೇಕ್ರೆ ನಿಮ್ಮ ಅಂತೇಳಿ. ಏ ಹುಚ್ಚ ನಾರಿ ಸ್ವಚ್ಛ ಇಲ್ಲದ ನಾವನ್ಯಾಗ ಏರಿಗೇರಿ ತಪ್ಪಿ ಬರ್ತಾ ಬಳಸ
ಕೊಂಡ ತಿಂದಿಯ ಜೋಲಿ
ಮೊದಲ ನೀರು ಬಡಸ್ಕೋರೆ ನಮ್ಮ ಅಭಿಯಾನ ಕೈಲಿ. ಮೊದಲ ನೀರು ಬಡಸ್ಕೋರೆ ನಮ್ಮ ಅಭಿಯಾನ ಕೈಲಿ. ಶಾಂತಾದ ಅಂಬಿಗ್ಯಾನ ಕಳೆ ಕಂಡ ನಿಂತಾಳ ಆದ್ಲ ಜಲ ಜಲ ಅವನ ಕರುಣದ
ಅವನ ಕರುಣದಾಲೆ ಕರುಣದಲ್ಲೇ ಕರುಣದಾಲೆ
ಮುಕ್ತಿ ಬೇಡಳ ಅವನ ಚರಣದ.
ಕರುಣದಾಲೆ ಅಗಿಯ ಅಗಿಯ ಗಿಯ
ಕಲ್ಲನ್ನ ಮಾಡುವ ಕವಿಗಳ ನುಡಿಗೆ ಜಲ ಜಲ ಪೊಡ್ಸಿದಂಗ ಹಾಳ ಬೇಲಿ ಇಲ್ಲದ ಮಾಲೆ.
ಎಲ್ಲದ ಮಾಲೆ ನೋಡ ಮಾಲೆ ನೋಡ ಮಾಲೆ
ಗುರು ಭೃಂಗೇಶ್ವರನ ಕೊರಳ
ಶರಣ ಕೊರಳಾಲೆ ಅಗಿಯ ಅಗಿಯ ಗಿಯ
ಹೇ ಕೂಸಕಲ್ಲನ ಸಭಾದಾಗ ದಾಸನಾಗಿ ಹೇಳತಾನು. ಹಾ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ.
ತೋರಿಸಿ ಹೋಗ್ಯಾರ ಇಂಥ ಜಂಬ.
ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು
ಅನ್ನ ಕೊಟ್ಟು ಆವೇಶ ಪರಮನ ಪಡ್ಕೊಂಡು ಬಂದವ ಸೇವಾ ಸಂಬ.
ನಮ್ಮ ಸಾಮಾನ ಬಗ್ಗೆ ಯಾಕೆ ನಿಮ್ಮ ಜಗದಂಬ.
ಯಾಕೆ ಡೊಗ್ಯಾವ ನಿಮ್ಮ ಜಗದಂಬ. ಕ್ಯಾಲಿ ಹಾಡಿದ್ರು ನೋಡು ಮಾಸ್ತರ್. ದೇವಿಯ ನಿನ್ನ ನೋಡಿನ ಧನ್ಯಳಾದಿನ, ತಾಯಿಯ ನಿನ್ನ ನೋಡಿನ ಧನ್ಯಳಾದಿನ.
ಯಾರು ನೋಡಿ ಯಾರು ದಂಡರಾಗ್ಯಾರವ ನಿಮ್ಮವ್ವಾರು?
ಹಾ ಹಾ
ಏನು ಗುಡ್ಡದೆಲ್ಲವೂ ನೋಡಿ ಕೊಕಟು ಕೊಡ್ರು ಎಲ್ಲವೂ ಆಗ್ಯಾಳ.
ಕಾಕೊಂಡವ್ರು ಎಲ್ಲ ನೋಡಿ ಉದ್ಘಾಟ ಉದ್ದ ಆಗ್ಯಾಳ.
ಏನು ಉದ್ಗಾಡಿ ಉದ್ದ ನೋಡಿ ಗುಡ್ಡ ದಾನ ಮದಾಳ.
ಗುಡ್ಡದ ಅಮ್ಮ ನೋಡಿ ಇಟ್ಕೆ ವಿಮೋಚನೆ ಆಗ್ಯಾಳ.
ಅವ್ರನ್ನೆಲ್ಲಾರು ನೋಡಿ ನೀ ಧನ್ಯಳಾಗಿವು.
ಹ್ಮ್ ನಾಲ್ಕು ಮಂದಿ ಯಾವಾಗ ತನ್ನಿಲಾಗಿರು.
ಅಂದ್ರ ಇವರು ನಾಲ್ಕು ಮಂದಿ ಹಾಡಕ್ ಬಂದಾರಲ್ಲ, ಹೆಣ್ಮಕ್ಳ ಇವ್ರು ಪಾರಿಜಾತ ನೋಡಿದಂಗಿಲ್ಲ.
ಹಾ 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 ಹೌದು. ಏನಂತ ತಮ್ಮ ಪಾರಿಜಾತ?
ಪಾರಿಜಾತದೊಳಗ ದೂತಿ ಕೃಷ್ಣ ಪರಮಾತ್ಮಗಂತತಿ.
ಹಾ ಹಾ. ಏನು ಕೇಳ್ತೈತಿ?
ಅಂದ್ರ ದೂತಿ ಪರಮಾತ್ಮ ನಿನ್ನ ನೋಡಿ ನಾ ಧನ್ಯ ಧನ್ಯಳಾದಿನ ಅಂತತಿ.
ಹಾ ಹಾ. ದೂತ್ ಕೇಳ್ತೈತಿ.
ದೂತಿ ಅಂತತಿ. ಪರ ಪರಮಾತ್ಮ ಏನಂತಾನಂತ ಕೇಳ್ತೀರಾ?
ಆಗ ಪರಮಾತ್ಮ ಏನಂತಾನ? ಹೌದು.
ಏ ಹುಚ್ಚು ದೂತೆ, ನೀ ಅಷ್ಟ ಯಾಕ ಧನ್ಯ ಆಗೋ ಏನು ಮಾತ, ಇಡೀ ಜಗತ್ತಿನ ನನ್ನ ನೋಡಿ ನೋಡಿ ಧನ್ಯಲಾಕತ್ತೆ ಅಂತ ಹೇಳ್ತಾನ ಪರಮಾತ್ಮ ದೂತಿಗೆ.
ಹಾ ಹಾ. ನಾನ ನೋಡಿ. ಹಾ ಹಾ. ಇಡೀ ಜಗತ್ತ ನನ್ನ ನೋಡ್ತಾನೆ ಯಾಕಂತ ಹೇಳ್ತಾನ.
ಈಗ ಇವ್ರು ನಾಲ್ಕು ಮಂದಿ ಬಂದಾರ ಹಾಡಾಕ, ದೇವಿ ನಿನ್ನ ನೋಡಿ ನಾ ಧನ್ಯಳಾದಿನಂತ.
ದೇವಿ ನಿನ್ನ ನೋಡಿ ಎಲ್ಲಿ ಎಲ್ಲಿ ತರ್ತೀರಿ ನಿಮ್ಮ ದೇವಿನ?
ಆಗೋದಿಲ್ಲ ಹಂಗ ಆಗಾಕ. ಹಾ, ಅಪ್ಪ ನೋಡಿ ಅವ್ರು ತಾನೆ ಆಗ್ಬೇಕಲ್ಲ.
ತವರ ಮಣಿಯ ಬಾಳಿಯ ಗೇರಿ, ತವರ ಮಣಿಯ ಬಾಳಿಯ ಗೇರಿ, ಮರತಾನೆ ಬೇಡ ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಏ ತವರ ಮಣಿಯ ಬಾಳಿಯ ಗೇರಿ, ತವರ ಮಣಿಯ ಬಾಳಿಯ ಗೇರಿ, ಮರತಾನೆ ಬೇಡ.
ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಏ ಬಾಲ್ಯದಲ್ಲಿ ಬಾಳ ಪ್ರೀತಿ ಚಂದಾಗಿ ಉಂಡಾಡ.
ಅಂದಾಗಿ ಉಂಡ
ಏ ಹನ್ನೆರಡು ವರಸಕ ಪ್ರಾಯಕ ಬಂದಿರಿ ನೋಡ. ಏ ತಂದೆಯ ತಾಯಿಯ ಚಿಂತೆಯ ಮಾಡತಾರ, ತಂದೆಯ ತಾಯಿ ಚಿಂತೆಯ ಮಾಡತಾರ, ಹುಡುಕಾಡಿ ನಿನಗ ಜೋಡ.
ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಹೇ ತವರ ಮಣಿಯ ಬಾಳಿಯ ಗೇರಿ, ತವರ ಮಣಿಯ ಬಾಳಿಯ ಗೇರಿ, ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಾಡಿಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಏ ನಾ ಹೇಳುವ ಮಾತ ಹೌದಲ್ಲ ತರ್ಕ ಮಾಡಿ ನೋಡ. ಏ ವರದಕ್ಷಿಣೆ ಕೊಟ್ಟು ನಿಮ್ಮ ಅವ್ರ ಕೊಡ್ತಾರ ನಿನ್ನ ದೌಡ. ಏ ಹೇಸಿ ಹೆಣ್ಣ ಮಣಿಯಾಗಿದ್ದ, ಹೇಸಿ ಹೆಣ್ಣು ಮಣಿಯಾಗಿದ್ದರ ಮೋಹಂದಾಗೋದು ಕೇಳ.
ಹೆಣ್ಣು ಮಣಿಯಾಗಿದ್ದರ ಹೆಣ್ಣು ಭಕ್ತಿಯಲ್ಲೆಂದ ಗಂಡನ ಮಾಡಿಕೊಂಡಾಡ.
ಮಣಿ ಕೊಂಡಾಡ. ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಹೇ ತವರ ಮನೆಯ ಬಾಳಿಯ ಗೇರೆ, ತವರ ಮನೆಯ ಬಾಳಿಯ ಗೇರೆ ಮರತಾನೆ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ. ತವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಿಂದ ಗಂಡನ ಮಣಿ ಕೊಂಡಾಡ.
ಹೇ ಗಂಡನ ಮನೆಗೆ ಹೊಂಟೇನೆ ಅಂತ ದುಃಖ ಮಾಡಬ್ಯಾಡ. ಉಡಕ್ಕೆ ಹಾಕಿಕೊಂಡ ಹೋಗ್ಬೇ ಕಾಲ ಬೀಳಬ್ಯಾಡ.
ಏನನ್ನಾಕ್ತೀರಿ ಮಾಸ್ತರ?
ಗಂಡನ ಮನೆಗೆ ಹೋಗ್ತೀನಿ ಅಂತ ದುಃಖ ಮಾಡಬೇಡ.
ಹೌದು, ಯಾರಾದ್ರೂ ಅವ್ರ ಸ್ವಭಾವಕ್ಕ
ಉಡಕ್ಕಿ ಹಾಕಿಕೊಂಡ ಹುಬ್ಬಿ ಕಾಲ ಬೀಳಬ್ಯಾಡ.
ಈಗ ಯಾರು ಹೌದಿಲ್ಲ ತಮ್ಮ ಗಂಡನ ಮಾಡಿಕೊಟ್ರಂದ್ರೆ ಈಗ
ಹಾ,
ಅಂದ್ರ ಮಾಸ್ತರ ಉಳಕ್ಕೆ ಹಾಕಿಕೊಂಡು ಉಬ್ಬಿ ಕಾಲ ಬೀಳಬೇಡ ಅಂತ ಕೇಳಾಕತ್ತಿ.
ಈಗ ಹಾ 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 ಹೌದೌದು ಹೌದಲ್ಲ.
ಹೌದಲ್ಲ? ಉಡಕ್ಕೆ ಅಂದ್ರೆ ಎಂತ ತಮ್ಮ ಅಂದ್ರ ನಾನು ಹೆಂಡತಿ ಕರ್ಕೊಂಬರೋ ಮುಂದೆ ನಮ್ಮ ಅಪ್ಪ
ಎಂತವಂದ್ರಿ? ಹಾ ಹಾ ನಿಮ್ಮ ಅಪ್ಪಣೆ ನಿಂತಿ ಕರ್ಕೊಂಬರು ಮುಂದ
ನಾನು ಹೆಂಡತಿ ಹಾಕೊಂಬಂದಾಳ ಉಡಕಿ ಅಂತದು ದವಸ ಧಾನ್ಯ ಹಾಕೊಂಬಂದಾಳ, ಜ್ವಾಳ, ಅಕ್ಕಿ, ಗೋಧಿ ಇಂಥವು ದವಸ ಧಾನ್ಯ ಹಾಕೊಂಬಂದಾಳ ನಾನು ಹೆಂಡತಿ ಬರ್ಬೇಕಾದ್ರ.
ಏನ್ ಹಾಕೊಂಬಂದಾಳು? ದೌಷಧಾನಿ ಹಾಕೊಂಬಂದಾಳ, ಗೋಧಿ. ಹಾ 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 ಹೌದೌದು ಹಾಕೊಂಬಂದಾಳ ನಿನ್ನ ಹೆಂಡತಿ.
ಹೌದಲ್ಲ?
ಹಾ ಹಾ
ಅಂದ್ರ ನಮ್ಮ ಅಪ್ಪನ ಹೆಂಡತಿ ನಮ್ಮ ಆಚೆ ಕರ್ಕೊಂಬರಾಕತ್ತಿದ್ದ,
ನಿಮ್ಮ ಅಪ್ಪನ ಹೆಂಡತಿ ನಿಮ್ಮ ಅಜ್ಜ ಕರ್ಕೊಂಬರಾಕತ್ತಿದ್ದ.
ಕರ್ಕೊಂಬಂದಾನ.
ಹಾ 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 ಹಾ
ಹೌದಲ್ಲ? ಅಂದ್ರ ನಮ್ಮ ಅಪ್ಪನ ಹೆಂಡತಿ ನಮ್ಮ ಆಚೆ ಕರ್ಕೊಂಬರೋ ಮುಂದ ನಮ್ಮವ್ವ ನಮ್ಮ ಅವ್ವ ಏನ್ ಹಾಕೊಂಬಂದಾಳು?
ಹಾ ಹಾ ನಿಮ್ಮ ಅಪ್ಪನ ಹೆಂಡತಿನ ನಿಮ್ಮ ಅಜ್ಜ ನಿಮ್ಮ ಅಪ್ಪನ ಮನೆ ಕರ್ಕೊಂಬರೋ ಮುಂದ ನಿಮ್ಮ ಹುಡುಕಿ ಏನ್ ಹಾಕೊಂಬಂದಾಳ ಅಂತ ಕೇಳ್ತೀಯ?
ಹಾ, ನಮ್ಮವ್ವ ಏನು ಉಡಕ್ಕೆ ಹಾಕೊಂಬಂದಾಳ, ನಾನು ಹೆಂಡತಿ ಹಾಕೊಂಬಂದಾಳು, ದವಸ ಧಾನ್ಯ ಹಾಕೊಂಬಂದಾಳ.
ಹೇಳ್ತಾರ ಶಾನೆ. ಹೌದು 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 ಎಂತ ಹುಡುಗಿ ಹಾಕೊಂಬಂದಾಳ ಹೇಳ್ತಾರ ಶಾನೆ.
ಅಂದ್ರ ನಮ್ಮವ್ವ ಎಂತ ಉಡಿಯಕ್ಕೆ ಹಾಕೊಂಬಂದಾಳ?
ಈಕೆ ಯಾವ್ದು ಹಾಕೊಂಬಂದಾಳ ಗೊತ್ತಿಲ್ಲ. ಉಡಕ್ಕಿ ಅದು ಯಾವ ಹೇಳ್ತಾಳ ಸುದ್ದಿ.
ಗಂಡನಾದ್ರ ಹುಡುಗಿ ಹಾಕೊಂಬಂದಾಳ.
ನಾ ಇವ್ರದ್ ಕೇಳಾಕಿಲ್ಲ ತಮ್ಮ.
ಇದನ್ನ ಹೇಳ್ಬೇಕಾರೆ ಪಾವರ್ ಬೇಕ, ಬಾಳ ಬಿರಿ ಐತಿ.
ಹಾ ಹೇಳ್ತಾರ ಹೇಳ್ತಾರ.
ಅಂದ್ರ ನಮ್ಮವ್ವ ಅಂತ ಕೇಳಾಕತ್ತನ, ನಾನು ಹೆಂಡತಿ ನಾನು ಹೆಂಡತಿ ದವಸ ಧಾನ್ಯ ಹಾಕೊಂಬಂದಾಳ, ನಮ್ಮ ಅಪ್ಪನ ಹೆಂಡತಿ ನಮ್ಮ ಅವ್ಗ ಹಾಕೊಂಡ್ ಬರ್ಬೇಕಾರೆ ಕೇಳಾಕತ್ತನ.
ಹಾ ಹಾ ಹೌದೌದ. ಅಂದ್ರ ನೀ ಏನ್ ಕೇಳಿ ತಮ್ಮ, ನಾನು ಹೆಂಡತಿ ಕರ್ಕೊಂಡ್ ಬರ್ಬೇಕಾರ ಅಪ್ಪ ಹೋಗಿದ್ದ,
ಹಾ
ಹೌದು
ಅಪ್ಪ ಹೋಗಿದ್ದ, ಆ ಹುಡುಗಿ ದವಸ ಧಾನ್ಯ ಹಾಕೊಂಬಂದಾಳ ನನ್ನ ಹೆಂಡತಿ.
ಹೌದು, ಹಾ,
ಹೌದಾ? ಈಗ ಅಪ್ಪನ ಹೆಂಡತಿನ ಆಚೆ ಕರಾಕ್ ಹೋಗಿದ್ದ,
ಹೌದು
ಹೇಳ್ತಾರಲ್ಲ ಕರ್ಕೊಂಡ್.
ಆಗ ಅವ್ವ ಯಾವ ಹುಡುಗಿ ಹಾಕೊಂಬಂದ ಅಂತ ಕೇಳ್ತಿ.
ಹೌದು.
ಹೌದು
ಶಾನ್ಯಾರ್ದಾರ್ರಿ ಹೇಳ್ತಾರು,
ನೋಡೋಣ ಏನ್ ಮಾಡ ಏನ್ ಹೇಳ್ತಾರೆ ಮಾಸ್ತರ್.
ನೋಡು ನೋಡು.
ಬಂದ್ರ ಚೆನ್ನಾಗಿ ಹೇಳ್ರಿ, ಬರ್ಲಿಕ್ಕೆ ಏನ್ ಮಾಡಕ್ ಬರತ್ರಿ, ಏನ್ ಮಾಡಕ್ ಬರೋದಿಲ್ಲ.
ಹಾ ಹಾ ಬರ್ಲಿಕ್ಕೆ ಕೆಲ್ಸಕ್ಕೆ ಹೋಗ್ಬೇಡ್ರಿ.